ವೃಶ್ಚಿಕ ರಾಶಿಯವರು ಯಾವಾಗಲೂ ಬೇರೆಯವರಿಗೆ ಒಳ್ಳೆಯದನ್ನೇ ಮಾಡಬೇಕು ಅಂದ್ಕೊತಾ ಇರ್ತಾರೆ, ಒಳ್ಳೆಯದನ್ನು ಮಾಡ್ತಾಯಿರ್ತಾರೆ. ಆದರೆ ಎಲ್ಲರನ್ನೂ ಅತಿಯಾಗಿ ನಂಬ್ತಾರೆ. ವೃಶ್ಚಿಕ ರಾಶಿಯವರ ನಿಜವಾದ ವೀಕ್ನೆಸ್ ಪಾಯಿಂಟ್ ಏನು ಅಂದರೆ, ಯಾರು ಯಾರನ್ನ ನಂಬಿರ್ತಾರೆ ಅವರಿಂದನೇ ಅವರು ಜಾಸ್ತಿ ಮೋಸ ಹೋಗ್ತಾರೆ. ಇದು ನಿಜವಾಗ್ಲೂ 100% ಸತ್ಯ. ವೃಶ್ಚಿಕ ರಾಶಿಯವರು ಹೋರಾಟದ ಮನೋಭಾವದವರು, ಅಂದ್ಕೊಂಡು ಕೆಲಸನ ಮಾಡೇ ಮಾಡ್ತಾರೆ. ಹಾಗೂ ಯಾವಾಗಲೂ ಪ್ರಾಮಾಣಿಕವಾಗಿರ್ತಾರೆ, ಸತ್ಯವಾಗಿರ್ತಾರೆ, ನಿಷ್ಠೆಯಾಗಿರ್ತಾರೆ, ಅಷ್ಟೇ ಶುದ್ಧವಾಗೂ ಕೂಡ ಇರ್ತಾರೆ. ಆದರೆ ನನ್ನ ಒಂದು ಮನವಿ, ನನ್ನ ಒಂದು ವಿಚಾರ ಏನು ಅಂದರೆ, ವೃಶ್ಚಿಕ ರಾಶಿಯವರು ಬೇರೆಯವರು ನಂಬೋದ್ರಿಂದನೇ ಅವ್ರಿಗೆ ಜಾಸ್ತಿ ತೊಂದರೆಗಳಿದೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ಆದಷ್ಟು ಯಾರನ್ನೂ ನಂಬೇಡಿ. ಯಾಕೆಂದರೆ ಇದು ನಿಜವಾಗ್ಲೂ 100% ಸತ್ಯ. ಬೇರೆಯವರು ನಂಬೋದ್ರಿಂದನೇ ಅವ್ರಿಗೆ ಅಪಾಯ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇದನ್ನು ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಯೋಚನೆ ಮಾಡಿ ಒಂದು ಸಲ.